ಚಲಿಸ್ತಾ ಇದ್ದಂತಹ ಟಿಪ್ಪರ್ ಮೇಲೆ ಭಾರೀ ಗಾತ್ರದ ಗ್ರಾನೈಟ್ ಕಲ್ಲು ಬಿದ್ದಿದೆ. ಕೂದಲೆಳೆ ಅಂತರದಲ್ಲಿ ಟಿಪ್ಪರ್ ಲಾರಿ ಚಾಲಕ ಪಾರಾಗಿದ್ದಾರೆ. ಆನೇಕಲ್ ತಾಲೂಕಿನ ಗಡಿಗೆ ಹೊಂದಿಕೊಂಡಿರುವಂತಹ ಪೂನಹಳ್ಳಿಯಲ್ಲಾಗಿರೋ ಘಟನೆ ಇದು. ಭಾರೀ ಗಾತ್ರದ ಗ್ರಾನೈಟ್ ಕಲ್ಲನ್ನ ಹೊತ್ತು ಟ್ರಕ್ ಸಾಗ್ತಾ ಇತ್ತು. ಆ ವೇಳೆ ಹಿಂದೆ ಬರ್ತಾ ಇದ್ದ ಟಿಪ್ಪರ್ ಲಾರಿ ಮೇಲೆ ಗ್ರಾನೈಟ್ ಕಲ್ಲು ಬಿದ್ದಿದೆ. ಹ್ಮ್ ಇದೀಗ ಇದು ಆನೇಕಲ್ ತಾಲೂಕಿನ ಗಡಿಗೆ ಹೊಂದಿಕೊಂಡಂತಿರುವ ಪೂನಹಳ್ಳಿಯಲ್ಲಿ ನಡಿ ನಡೆದಿದ್ದಂತಹ ಘಟನೆ ಇದು. ಚಲಿಸ್ತಾ ಇದ್ದ ಟಿಪ್ಪರ್ ಲಾರಿ ಮೇಲೆ ಭಾರೀ ಗಾತ್ರದ ಗ್ರಾನೈಟ್ ಕಲ್ಲು ಬಿದ್ದಿದೆ. ಗಮನಿಸ್ತಾ ಇದ್ದೀರಿ. ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆ ಗ್ರಾನೈಟ್ ಕಲ್ಲು ಹಿಂದಕ್ಕೆ ಸರಿದಿದ್ರಿಂದ ಆ ಆ ಒಂದು ಟ್ರಕ್ ಮುಂಭಾಗ ಮೇಲಕ್ಕೆತ್ತಿದೆ. ಓವರ್ಲೋಡ್ನಿಂದಾಗಿ ಕಲ್ಲು ಹಿಂಬದಿಗೆ ಜರುಗಿ ಈ ಒಂದು ಆಕ್ಸಿಡೆಂಟ್ ಆಗಿದೆ. ಅತಿಯಾದ ಲೋಡ್ ಹಾಕಿದ್ದೇ ಈ ಘಟನೆಗೆ ಕಾರಣ ಅನ್ನುವಂಥದ್ದು ಮೇಲ್ನೋಟಕ್ಕೂ ಕೂಡ ಕಂಡು ಬರ್ತಾ ಇದ್ದು, ಗಡಿ ಚೆಕ್ ಪೋಸ್ಟ್ಗಳಲ್ಲಿ ಒಂದು ಟೆಸ್ಟ್ ಮಾಡ್ತಾರಲ್ಲ, ಪರಿಶೀಲನೆ ಮಾಡಿದಾಗ ಆರ್ ಟಿ ಒ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಆಗಿದೆ ಇದು.